ಇತ್ತೀಚೆಗಷ್ಟೇ ಒಂದು ಸೀಗೆ ಆನೆ ರಿಲೀಸ್ ಅನ್ನ ಮಾಡಿದ್ದಾರೆ. ಸೊ ಕರಡಿ ಟೈಮ್ ನಲ್ಲಿ ಒಂದು ಆನೆನೂ ಕೂಡ ಕ್ಯಾಪ್ಚರ್ ಮಾಡಿದ್ದು. ಸೀಗೆ ಗುಡ್ಡ ಆನೆಗೆ ನಂತರದಲ್ಲಿ ರಾಜೇಂದ್ರ ಅಂತ ಕೂಡ ಹೆಸರನ್ನ ಇಡ್ತಾರೆ. ಆ ಬಳಿಕ ಆನೆ ಬಹಳಷ್ಟು ಟ್ರೈನಿಂಗ್ ಅನ್ನ ಸಹ ತಗೊಳಕ್ಕೆ ಶುರು ಮಾಡುತ್ತೆ. ತುಂಬಾ ಚೆನ್ನಾಗಿ ಮಾವುತರ ಮಾತನ್ನು ಕೂಡ ಕೇಳಕ್ಕೆ ಪ್ರಾರಂಭಿಸುತ್ತೆ. ಅದೇ ರೀತಿ ಒಂದು ಮೂರು ತಿಂಗಳ ಬಳಿಕ ಕ್ರಾಲ್ ನಿಂದ ಆಚೆ ತೆಗೆದಿದ್ದಾರೆ, ನೋಡ್ತಾ ಇರ್ಬೋದು. ಸೊ ಒಳ್ಳೆ ರಿಸಲ್ಟ್ ಕೂಡ ಸಿಕ್ಕಿದೆ. ಒಳ್ಳೆ ಪರ್ಸನಾಲಿಟಿ, ಒಳ್ಳೆ ಹೈಟ್ ಕೂಡ ಇದ್ದಾನೆ. ಮತ್ತೆ ಚಿಕ್ಕ ವಯಸ್ಸು, ಏನಿಲ್ಲ ಅಂದ್ರೆ ಒಂದು ಇಪ್ಪತ್ತು ವರ್ಷ ಆಗಿರ್ಬೋದು ಅಷ್ಟೇನೆ. ಇಷ್ಟು ಚಿಕ್ಕ ವಯಸ್ಸಿಗೆ ಒಂದು ಕ್ಯಾಪ್ಚರ್ ಅನ್ನ ಮಾಡಿ ನಂತರ Dubare ಗೆ ತಗೊಬಂದು ಇದೀಗ ಟ್ರೈನಿಂಗ್ ಅನ್ನ ಕೊಟ್ಟಿದ್ದಾರೆ. ಫ್ಯೂಚರ್ ನಲ್ಲಿ ಸೀಗೆ ಅಲಿಯಾಸ್ ರಾಜೇಂದ್ರ ಆನೆ ಬಹಳಷ್ಟು ಹೆಸರು ಮಾಡೋದು ಗ್ಯಾರಂಟಿ. ಯಾಕೆಂದ್ರೆ ಈಗ್ಲೇನೆ ಒಳ್ಳೆ ಪರ್ಸನಾಲಿಟಿ ಇದೆ. ಮತ್ತೆ ಕಾಡಾನೆ ಭೀಮಾ ಗೊತ್ತಲ್ಲ ಎಲ್ರಿಗೂ. ಸೊ ಒಂದು ಟೈಮ್ ನಲ್ಲಿ ಕಾಡಾನೆ ಭೀಮನ ಜೊತೆ ಫ್ರೆಂಡ್ಶಿಪ್ ನಲ್ಲಿ ಇದ್ದಂತ ಆನೆ, ಮತ್ತೆ ಫೈಟ್ಗೂ ಕೂಡ ಬಿದ್ದಿತ್ತು ಕಾಡಾನೆ ಭೀಮನ ಜೊತೆಗೆ. ಸೊ ನಂತರ ಅದನ್ನ ಸ್ವಲ್ಪ ತೊಂದರೆ ಕೊಡ್ತಾ ಇತ್ತು ಅಂತ ಅದನ್ನ ಕ್ಯಾಪ್ಚರ್ ಅನ್ನ ಮಾಡಿ Dubare ಗೆ ತಗೊಬಂದು ಪಳಗಿಸ್ತಾರೆ. ಕರಡಿ ಮತ್ತೆ ಈ ಒಂದು ಸೀಗೆ ಆನೆ ಒಟ್ಟಿಗೆನೆ ಹಿಡಿದಿದ್ದು. ಬಬ್ರುವಾನ ಮತ್ತೆ ರಾಜೇಂದ್ರ ಆಗಿ ಬದಲಾಗಿ ಈಗ ಸದ್ಯಕ್ಕೆ ದುಬಾರಿಯಲ್ಲಿದ್ದಾರೆ. ಇನ್ನ ಒಂದು ಎರಡು ತಿಂಗಳ ಕಾಲ ಟ್ರೈನಿಂಗ್ ಅನ್ನ ಮಾಡ್ಬೇಕಾಗುತ್ತೆ ಹೊರಗಡೆ. ಆ ಬಳಿಕ ಸರ್ಕಲ್ ನಲ್ಲಿ ರಾಜೇಂದ್ರ ಮತ್ತೆ ಬಬ್ರುವಾನ ಎರಡು ಆನೆಯನ್ನು ಕೂಡ ನೋಡಕ್ಕೆ ಸಾಧ್ಯ. ಸೊ ದೂರದಿಂದ ನೋಡ್ತಾ ಇರ್ಬೋದು, ದೂರದಲ್ಲಿ ಕಟ್ಟಾಕಿದ್ದಾರೆ. ಕ್ರಾಲ್ ನಿಂದ ಹೊರಗಡೆ ಬಂದಾಗಿದೆ ರಾಜೇಂದ್ರ. ರಾಜೇಂದ್ರನ ನೋಡ್ಬೇಕು ಅಂತ ತುಂಬಾ ಜನ ವೆಯ್ಟ್ ಮಾಡ್ತಾ ಇದ್ರು. ಸ್ವಲ್ಪ ಜನ ರಾಜನ್ ಅಂತಾರೆ, ಸ್ವಲ್ಪ ಜನ ರಾಜೇಂದ್ರ ಅಂತಾರೆ. ಒಳ್ಳೆ ಆನೆ ಅಂತಾನೆ ಹೇಳ್ಬೋದು. ಒಳ್ಳೆ ತೂಕ ಕೂಡ, ಅದೇನಿಲ್ಲ ಅಂದ್ರೆ ಒಂದು ನಾಲ್ಕು ನಾಲ್ಕು ಸಾವಿರ ಕೆಜಿ ಇರ್ಬೋದು ಸೊ ಅಂತ ಅಂದಾಜಿಸಲಾಗಿದೆ. ಈ ಒಂದು ರಾಜೇಂದ್ರ ಆನೆನ ನೋಡ್ತಾ ಇದ್ರೆ ಫ್ಯೂಚರ್ ನಲ್ಲಿ ತುಂಬಾನೇ ಹೆಸರು ಮಾಡುವಂತ ಒಂದು ಲಕ್ಷಣವೂ ಕೂಡ ಕಾಣ್ತಾ ಇದೆ. ಮತ್ತೆ ಒಂದು ಕ್ಯಾಪ್ಚರಿಂಗ್ ಆಪರೇಷನ್ ನಲ್ಲಿ ಈ ಒಂದು ಆನೆಯನ್ನು ಕೂಡ ಪಳಗಿಸಿ Abhimanyu ಟೀಮ್ಗೆ ಹಾಕೊಂಡ್ರೆ ನಿಜಕ್ಕೂ ಖುಷಿ ಆಗುತ್ತೆ. ಅಂದ್ರೆ ಒಂದು ಎರಡು ವರ್ಷ ಆದ್ರೂ ಬೇಕು ಟ್ರೈನಿಂಗ್ ಅನ್ನ ಕೊಡಕ್ಕೆ. ಸೊ ಈ ರೀತಿ ಅದೇ ಈಗ ಕಂಚನ್ ಆಗಿರ್ಬೋದು, ನಂತರ ಶ್ರೀರಾಮ ಆನೆ ಎಲ್ಲ ಈಗ ಹೋಗ್ತಾ ಇದೆಯಲ್ಲ ಕಾರ್ಯಾಚರಣೆಗೆ. ಸೊ ಅದೇ ರೀತಿ ಟ್ರೈನಿಂಗ್ ಅನ್ನ ಕೊಡಕ್ಕೆ ಸುಮಾರು ಒಂದ್ ಎರಡು ವರ್ಷ ಆದ್ರೂ ಬೇಕು. ಈಗಿಂದ ಟ್ರೈನಿಂಗ್ ಅನ್ನ ಸ್ವಲ್ಪ ಸ್ವಲ್ಪ ಕೊಡ್ತಾ ಹೋದ್ರೆ ಎಲ್ಲವೂ ಕೂಡ ರೆಡಿ ಆದಂತ ಆಗುತ್ತೆ. ಸದ್ಯಕ್ಕೆ ಈಗ ಒಂದು ಸ್ನಾನ ಮಾಡಿಸೋಕ್ಕಾಗಿರ್ಬೋದು, ಬೇರೆ ಆನೆಗಳ ಜೊತೆ ಬರುವುದು, ಮತ್ತೆ ಮಾವುತರಿಗೆ ಅಡ್ಜಸ್ಟ್ ಆಗುವುದು. ಸೊ ಈ ರೀತಿ ಒಂದು ಟ್ರೈನಿಂಗ್ ಅನ್ನ ಕೊಡ್ತಿದ್ದಾರೆ. ಸ್ನಾನ ಮಾಡಿಸೋಕೆ ಅಲ್ಲಿ ಕರ್ಕೊಂಡು ಹೋಗ್ತಾರೆ ನದಿ, ಕಾವೇರಿ ನದಿಗೆ. ಸೊ ಅದು ಕೂಡ ಟ್ರೈನಿಂಗ್ ಅನ್ನ ಕೊಡ್ಬೇಕಾಗತ್ತೆ. ಸೊ ಅದೆಲ್ಲ ಕೂಡ ಒಂದು ಪ್ರೊಸೆಸ್ ಇನ್ನ ಒಂದು ಎರಡು ತಿಂಗಳು ಎಳೆಯುತ್ತೆ. ಆ ಬಳಿಕವೇ ಅವರು ಸರ್ಕಲ್ಗೆ ತಗೊಬರೋದು. ಬೇರೆ ಆನೆಗಳೆಲ್ಲವೂ ಕೂಡ ನಿಂತ್ಕೊಳ್ಳುತ್ತಲ್ಲ, ಅದೇ ರೀತಿ ಆ ಮುಂದಿನ ದಿವಸಗಳಲ್ಲಿ ರಾಜೇಂದ್ರ ಆನೆ ಕೂಡ ಅಲ್ಲೇ ನಿಂತ್ಕೊಳ್ಳುತ್ತೆ. ಅದನ್ನು ಕೂಡ ನೋಡ್ಬೋದು ಫ್ಯೂಚರ್ ನಲ್ಲಿ.